ಹಾಯ್ ಎಲ್ಲರಿಗೂ, ಹಾಯ್ ಫ್ರೆಂಡ್ಸ್. ಇವತ್ತು ನಾನು ಹೊನಗನ್ನೆ ಸೊಪ್ಪಿಂದು ಕಟ್ಟಿನ ಸಾರು ಅಥವಾ ಬಸ್ಸಾರು ಪಲ್ಯ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋ ನೋಡಿದರೆ ಅದೇ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಬೆಳಗ್ಗೆ ಎಲ್ಲ ಟಿಫನ್ ಆಯಿತು, ಆಮೇಲೆ ಕ್ಲೀನಿಂಗು ಕೆಲಸಗಳಿರುತ್ತಲ್ವ, ಎಲ್ಲ ಕೆಲಸಗಳನ್ನು ಮಾಡಿದೆ. ಈಗ ಸೊಪ್ಪು ಸೋಸಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ನೀರಲ್ಲಿ ನೆನೆಸಿಟ್ಟಿದ್ದೀನಿ.
ರುಬ್ಬಿ ಇಟ್ಟಿದ್ದೀನಿ ಇನ್ನೊಂದ್ಸಲ ಇನ್ನೊಂದ್ಸಲ ತೊಳ್ಕೊಂಡು ಕಟ್ ಮಾಡ್ಕೊಳ್ಳೋಣ.
ಸ್ವಲ್ಪ ಹೊತ್ತು ನೆಂದ ಮೇಲೆ ಒಂದು ಎರಡು ಮೂರು ಸಲ ತೊಳೆದ್ಬಿಟ್ಟು ಪಲ್ಯ ಸಾಂಬಾರು ಮಾಡೋಣ ಅಂತ.
ಪಾತ್ರೆ ಎಲ್ಲ ತೊಳೆದಾಯಿತು. ಎಲ್ಲ ನೀಟಾಗಿ ವಾಶ್ ಮಾಡಬೇಕು. ವಾಶ್ ಮಾಡಿ
ಈಗ ನೋಡ್ಬೋದು, ಸ್ಟವ್ ಹತ್ರ ಎಲ್ಲ ಕ್ಲೀನ್ ಮಾಡ್ಕೊಂಡಾಗಿದೆ.
ಕಟ್ಟಿನ ಸಾಂಬಾರು, ಬಸ್ಸಾರು ಅಂತಾರಲ್ವ ಹಾಗೆ ಪಲ್ಯ ಮತ್ತು ಸಾಂಬಾರು.
ಕೆಲಸ ಎಲ್ಲ ಮುಗೀತು ಫ್ರೆಂಡ್ಸ್. ಇನ್ನೇನು ಅಡುಗೆದು ಕೆಲಸ ಅಂದರೆ ಇವತ್ತು ಅದೇ ಹೊನಗನ್ನೆ ಸೊಪ್ಪು ತೊಗೊಂಡಿದ್ನಲ್ವ, ಅದರ ಸಾಂಬಾರು, ಕಟ್ಟಿನ ಸಾರು ಅಂತೀವಿ ನಾವು, ನೀವು ಬಸ್ಸಾರು ಅಂತೀರ, ಆ ಬಸ್ಸಾರು ಮತ್ತು ಪಲ್ಯ ಮಾಡ್ತಾಯಿದ್ದೀನಿ. ಈಗ ಸೊಪ್ಪನ್ನು ಕ್ಲೀನಾಗಿ ತೊಳ್ಕೊಂಡಿದ್ದೀನಿ ಒಂದು ಎರಡು ಮೂರು ಸರಿ. ತೊಳೆದಾದ್ಮೇಲೆ ಇವಾಗ ಕಟ್ ಮಾಡಬೇಕು. ಇವತ್ತು ನಾನು ಬೇಳೆ ಹಾಕಿ ಮಾಡ್ತಾಯಿಲ್ಲ, ಹೆಸರು ಕಾಳು ಹಾಕಿ ಮಾಡ್ತಾಯಿದ್ದೀನಿ ಹೊನಗನ್ನೆ ಸೊಪ್ಪು. ಹೊನಗನ್ನೆ ಸೊಪ್ಪು ನಾನು ತುಂಬ ದಿನ ಅಂದರೆ ತುಂಬ ದಿನವೇ ಆಗಿತ್ತು, ಮಾಡೇ ಇರಲಿಲ್ಲ. ಅವಾಗ ಊರಲ್ಲೆಲ್ಲ ಜವಾರಿ ಥರ ಸಿಗೋದು, ಚಿಕ್ಕ ಚಿಕ್ಕ ಎಲೆ ಇರೋದು. ಇದು ದಪ್ಪ ಇದೆ ಎಲೆ. ಇವಾಗೇನೋ ಜಾಸ್ತಿ ಯಾವುದು ಜವಾರಿ ಇಲ್ಲ. ನಾನು ಹಾಗಾಗಿ ತುಂಬ ದಿನ ಅಲ್ಲ, ತುಂಬ ವರ್ಷಗಳೇ ಆಗಿತ್ತು ಅನಿಸುತ್ತೆ ಹೊನಗನ್ನೆ ಸೊಪ್ಪಿಂದು ಸಾಂಬಾರು ಪಲ್ಯ ಮಾಡಿಬಿಟ್ಟು. ಇವತ್ತು ಇಲ್ಲೇ ಬಂದಿದ್ದರು ಬೆಳಗ್ಗೆನೇ, ಹಾಗಾಗಿ ಮಾಡಿದ್ರಾಯಿತು ಅಂತ ತಗೊಂಡೆ. ಇವಾಗ ನಾನು ಹೆಸರು ಕಾಳು ಮತ್ತು ಹೊನಗನ್ನೆ ಸೊಪ್ಪು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಒಂದು ಎರಡು ವಿಸಿಲನ್ನು ಕೂಗಿಸ್ತೀನಿ. ಹೆಸರು ಕಾಳು ಅಷ್ಟು ಬೇಗ ಬೇಯೋದಿಲ್ಲ ಇದು. ನೀವೇನಾದರೂ ಮಾಡಬೇಕಾದ್ರೆ ಬೇಳೆ ಹಾಕಿದ್ರಂತೂ ಕುಕ್ಕರಲ್ಲಿ ಬೇಯಿಸಬೇಡಿ, ಬೇಗನೆ ಬೆಂದುಬಿಡುತ್ತೆ. ಹೆಸರು ಕಾಳಿಗಾದರೆ ಒಂದು ವಿಸಿಲಾದರೆ ಸಾಕು. ಇದು ಎರಡು ವಿಸಿಲ್ಗೆ ಅಂದ್ಕೊಂಡಿದ್ದೀನಿ, ನೋಡೋಣ. ಇವಾಗ ಅದು ಬೇಯೋದ್ರೊಳಗೆ ನಾನು ಸಾಂಬಾರಿಗೆಲ್ಲ ಈರುಳ್ಳಿ, ಟೊಮೊಟೊ ಇವನ್ನೆಲ್ಲ ಕಟ್ ಮಾಡಿ ಇಟ್ಕೊಳ್ತೀನಿ. ನೋಡ್ಬೋದು, ಇವಾಗ ಸ್ವಲ್ಪ ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದು ಪೂಜೆಗೆ ಒಡೆದಿರೋ ಕಾಯಿ. ಅರಿಶಿನ ಕುಂಕುಮ ಹಚ್ಚಬಾರ್ದು ಆ್ಯಕ್ಚುಲಿ, ಅದು ಹೋಗೋದೇ ಇಲ್ಲ.
ನೋಡಿ ಫ್ರೆಂಡ್ಸ್, ಹೆಸರು ಕಾಳು ಬೇಗ ಬೇಯೋದಿಲ್ಲ, ಹಾಗಾಗಿ ನಾನು ಎರಡು ವಿಸಿಲ್ ಎಷ್ಟು ಬೆಂದರೆ ಸಾಕು ಹಾಕೋದು.
ಸ್ವಲ್ಪ ಕಟ್ ಮಾಡಿಬಿಡ್ತೀನಿ ಅದನ್ನು. ಇವಾಗ ಎರಡು ವಿಸಿಲ್ ಆಗಿದೆ ನೋಡ್ಬೋದು ಫ್ರೆಂಡ್ಸ್. ಹೆಸರು ಕಾಳು ಅಷ್ಟೊಂದು ಏನು ಬೆಂದಿಲ್ಲ, ಇಷ್ಟು ಬೆಂದರೆ ಸಾಕು.
ಬೇಳೆ ಹಾಕಿದ್ರೆ ಪಾತ್ರೆಯಲ್ಲಿ ಬೇಯಿಸ್ಕೋಬೇಕು, ಬೇಗ ಬೆಂದ್ಬಿಡುತ್ತೆ. ಕುಕ್ಕರಲ್ಲಿ ಹಾಕಬಾರ್ದು. ಹೆಸರು ಕಾಳಾದರೆ ಪರವಾಗಿಲ್ಲ, ಒಂದು ವಿಸಿಲ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಒಂದೊಂದು ಕಾಳುಗಳು ಕುಕ್ಕರಲ್ಲಿ ಬೇಯಿಸಿದ್ರೆ ಬೇಗನೆ ಬೆಂದುಬಿಡುತ್ತೆ, ಅದು ಕಾಳುಗಳೇ ಸಿಗೋದಿಲ್ಲ, ಹಾಗಾಗುತ್ತೆ.
ಬೇಳೆ ಹಾಕಿ
ಹಾಗಾಗಿ ಕುಕ್ಕರಲ್ಲಿ ಬೇಯಿಸೋದ್ಕಿಂತ ಪಾತ್ರೆಯಲ್ಲಿ ಬೇಯಿಸೋದು ಒಳ್ಳೆಯದು.
ಈಗ ನಾನು ಸಾಂಬಾರಿಗೆ ಸ್ವಲ್ಪ ಹುರ್ಕೊಳ್ಳೋಣ.
ನಾನು ಈ ಹೆಸರು ಕಾಳಲ್ಲಿ ಮಾ ಸಾಂಬಾರೆಲ್ಲ ಮಾಡಿದ್ನಲ್ವ, ಬೆಂದಿರಲಿಲ್ಲ ಬೇಗ, ಹಾಗಾಗಿ ಎರಡು ವಿಸಿಲ್ಗೆ ಅಂತ ನಾನು ಇಟ್ಟೆ.
ಈಗ ಕಾಯಿ ನಾನು ತರಿ ತರಿಯಾಗಿ ತುರಿದಿಟ್ಕೊಂಡಿದ್ದೀನಿ. ಪಲ್ಯಕ್ಕೆ ಮತ್ತು ಸಾಂಬಾರಿಗೆ.
ಕರೆಕ್ಟಾಗಿ ಬೆಂದಿದೆ ಇವಾಗ.
ಇದನ್ನ ರುಬ್ಬಿ ತರ್ತರಿಯಾಗಿ ರುಬ್ಬಿದ್ದೆ.
ಈಗ ನಾನು ಜಾಸ್ತಿ ಕಾಯನ್ನು ತೊಗೊಂಡಿದ್ದೀನಿ, ಇದು ಪಲ್ಯಕ್ಕೂ ಮತ್ತು ಸಾಂಬಾರಿಗೆ ಆಗುತ್ತೆ ಅಂತ ನಾನು ತರಿತರಿಯಾಗಿ ರುಬ್ಕೊಳ್ತೇನೆ, ಪಲ್ಯಕ್ಕೆ ಬೇಕಲ್ವ ಹಾಗಾಗಿ.
ಸ್ವಲ್ಪ ಕಾಯಿ ತುರಿನ ರುಬ್ಬಿಟ್ಕೊಳ್ಬೇಕಾಗುತ್ತೆ. ಈಗ ಸಾಂಬಾರಿಗೆ ಟೊಮೊಟೊ ಸ್ವಲ್ಪ ಕೊತ್ತಂಬರಿ, ಪುದೀನ, ಹುಣಸೆ ಹುಳಿ, ಟೊಮೊಟೊ, ಬೆಳ್ಳುಳ್ಳಿ ಮತ್ತು ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಕಿ ನಾನು ಮಾಡ್ತಾಯಿದ್ದೀನಿ ಸಾಂಬಾರು.
ಈಗ ಸಾಂಬಾರಿಗೆ ನೋಡ್ಬೋದು, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಹುಣಸೆಹಣ್ಣು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಸಾಂಬಾರನ್ನು ಹಸಿರು ಮೆಣಸಿನ್ಕಾಯಿ ಹಾಕಿ ಮಾಡ್ತಾಯಿದ್ದೀನಿ.
ಕಟ್ಟಿರೋ ರುಬ್ಕೊಳ್ಳೋಣ ಹಸಿರು ಮೆಣಸಿನ್ಕಾಯಿ.
ತುಂಬಾ ರುಚಿಯಾಗುತ್ತೆ ಹಸಿರು ಹಸಿರು ಮೆಣಸಿನ್ಕಾಯಿ ಹಾಕಿ ಮಾಡೋದ್ರಿಂದ.
ನೀರೆಲ್ಲ ಬಗ್ಸಿದ್ದೀನಿ.
ಕಟ್ಟನ್ನು ಬಸಿದು ಇಟ್ಟಿದ್ದೀನಿ. ಇವಾಗ ಫಸ್ಟು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಫ್ರೈ ಆಗಬೇಕು, ಹುರಿಬೇಕು. ಆಮೇಲೆ ನಾನು ಈರುಳ್ಳಿ ಅವೆಲ್ಲ ಹಾಕ್ಕೊಳ್ತೀನಿ. ಈಗ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ತೀನಿ. ಈಗ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಇದಿಷ್ಟು ಫ್ರೈ ಮಾಡ್ಕೊಳ್ತೀನಿ. ಈಗ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ನಾವು ಎಷ್ಟು ಮಾಡ್ತೀವಿ ಅದ್ರ ಮೇಲೆ ನಾನು ತೊಗೊಳ್ಳೋದು. ನಾನು ಒಂದು ಈರುಳ್ಳಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ ದೊಡ್ಡದಾಗಿರೋವು. ಮತ್ತು ಒಂದು ಏಳೆಂಟು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈಗ ಇವನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನಾನು ಕಾಳು ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು. ಒಂದು ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಫ್ರೈ ಆದರೆ ಸಾಕು. ಈಗ ನಾನು ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಹುಣಸೆ ಹುಳಿನ ತೊಳೆದು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜಾಸ್ತಿ ಇದ್ದರೂ ಜಾಸ್ತಿ ಹಾಕ್ಬೋದು, ಸ್ವಲ್ಪನೇ ಇತ್ತು ಹಾಗಾಗಿ ಸ್ವಲ್ಪ ಹಾಕಿದ್ದೀನಿ. ಒಂದು ಎರಡು ಸ್ಪೂನಷ್ಟು ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರು ಪುಡಿ ಇದ್ದರೆ ಸಾಂಬಾರು ಪುಡಿ ಹಾಕ್ಬೋದು, ಆದರೆ ನಾನು ಹಸಿರು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಹಾಕ್ತಾಯಿಲ್ಲ, ಅದರಲ್ಲಿ ಖಾರ ಇರುತ್ತಲ್ವ ಹಾಗಾಗಿ. ಇದಿಷ್ಟು ರೆಡಿ ಆಯಿತು. ಈಗ ಆವಾಗಲೇ ಕಾಯಿಯನ್ನು ತರಿತರಿಯಾಗಿ ರುಬ್ಕೊಂಡಿದ್ದೆ, ಸ್ವಲ್ಪ ಪಲ್ಯ ಮಾಡೋದಕ್ಕೆ ಎತ್ತಿಟ್ಕೊಂಡಿದ್ದೀನಿ, ಅದು ಸ್ವಲ್ಪ ತಣ್ಣಗಾಗಿ ಆಗಲಿ.
ಈಗ ಈರುಳ್ಳಿ, ಸಾಸಿವೆ, ಹಾಕ್ಕೊಂಡಿದ್ದೀನಿ.
ಈಗ ನಾನು ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ.
ಕಾಯಿ ಹಾಕೊಳ್ಳೋಣ.
ಈಗ ನಾನು ಪಲ್ಯನ ಮಾಡ್ತಾ ಇರೋದು.
ಇನ್ನು ಕಾಯಿ
ಹಾಗೆ ಜಜ್ಜಿದ ಒಂದು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ,
ನಾನು ಜೀರಿಗೆ, ಸಾಸಿವೆ ಹಾಕ್ತಾಯಿದ್ದೀನಿ.
ಜೀರಿಗೆ, ಸಾಸಿವೆ, ಹಾಗೆ ಸ್ವಲ್ಪ ಕರಿಬೇವನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ.
ಕರಿಬೇವು.
ಈಗ ಈರುಳ್ಳಿನ ಕಟ್ ಮಾಡಿ
ಒಂದು ಈರುಳ್ಳಿ ಕಟ್ ಮಾಡಿರೋಂಥ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಿಷ್ಟು ಫ್ರೈ ಮಾಡ್ಕೊಳ್ಳೋಣ. ಬಸ್ಸಾರು ಮುದ್ದೆಗಂತೂ ಸೂಪರ್ ಅಂತಲೇ ಹೇಳ್ಬೋದು. ಮುದ್ದೆಗೆ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ.
ಹಾಗೆ ಪಲ್ಯ ಕೂಡ ಅಷ್ಟೇ ಚೆನ್ನಾಗಿರುತ್ತೆ.
ಇವಾಗ
ಇದು ಫ್ರೈ ಆಗಿದೆ. ಇವಾಗ ನಾನು ಇದನ್ನು ಹಾಕ್ಕೊಳ್ಳೋಣ, ಸೊಪ್ಪು ಮತ್ತು ಕಾಳನ್ನು.
ಸಾರಿಗೆ
ಇದರಲ್ಲಿ ಸ್ವಲ್ಪ ಒಂದು ಸ್ಪೂನಷ್ಟು ನಾನು ಎತ್ತಿಟ್ಕೊಳ್ತೀನಿ ಸಾಂಬಾರಿಗೆ. ರುಬ್ಬಿ ಹಾಕೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಈಗ ನಾನು ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಬೇಯಿಸುವಾಗ ಸ್ವಲ್ಪ ಉಪ್ಪು ಹಾಕಿದ್ದೆ.
ನಾನು ಬೇಯಿಸುವಾಗ ಸ್ವಲ್ಪ ಉಪ್ಪು ಹಾಕಿದ್ದೆ, ಇವಾಗ ಇನ್ನೊಂದು ಸರಿ ಉಪ್ಪು ಹಾಕ್ಕೊಳ್ತೀನಿ.
ಸೊಪ್ಪು ಮತ್ತು ಕಾಳು ಬೇಯಿಸುವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ. ಈಗ ರುಚಿ ನೋಡಿಬಿಟ್ಟು ಉಪ್ಪು ಹಾಕ್ಕೋಬೇಕು.
ಸ್ವಲ್ಪ ಇಷ್ಟು ಬಂದಿದೆ.
ಇದು ಕಟ್ಟು. ಈಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರಿಶಿಣ ಪುಡಿ, ಸ್ವಲ್ಪ ಧನಿಯಾ ಪುಡಿನೂ ಹಾಕ್ಕೊಳ್ತೀನಿ, ಚೆನ್ನಾಗಿರುತ್ತೆ.
ಒಂದೂವರೆ ಸ್ಪೂನ್ ಧನಿಯಾ
ಒಂದು ಸ್ಪೂನ್ ಅಷ್ಟಷ್ಟೇ ಧನಿಯಾ ಪುಡಿ.
ಇದು
ಹಾಗೆ ಆವಾಗಲೇ ನಾನು ರುಬ್ಬಿ ತರಿತರಿಯಾಗಿ ರುಬ್ಬಿಟ್ಕೊಂಡಿರುವಂಥ ಕಾಯಿ
ಇದನ್ನ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ.
ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಇತ್ತು, ಅದನ್ನು ಹಾಕ್ತಾಯಿದ್ದೀನಿ ಖಾರಕ್ಕೆ. ಈಗ ಪಲ್ಯ ರೆಡಿ ಆಯಿತು ನೋಡ್ಬೋದು ಫ್ರೆಂಡ್ಸ್. ಒಂದು ಐದು ನಿಮಿಷ ಸಣ್ಣ ಉರಿಯಲ್ಲಿ ಬೇಯಲಿ. ಇವಾಗ ಸಾರಿಗೆ ರುಬ್ಕೊಳ್ಳೋಣ. ಅರಿಶಿನ ಪುಡಿ ಹಾಕಿರಲಿಲ್ಲ, ಹಾಕ್ತಾಯಿದ್ದೀನಿ. ಇವಾಗ ಈಗ ರುಬ್ಬಿ ಇದಕ್ಕೆ ಹಾಕ್ಕೊಂಡಿದ್ದೀನಿ ಕಟ್ಟಿಗೆ. ಇವಾಗ ನೀರು ಎಷ್ಟು ಬೇಕೋ ನೋಡಿಬಿಟ್ಟು ಹಾಕ್ಕೊಳ್ಳೋಣ. ಹಾಕ್ತಾಯಿದ್ದೀನಿ ನೋಡಿ, ಇಷ್ಟಾದರೆ ಸಾಕು. ಈಗ ಉಪ್ಪು ಸ್ವಲ್ಪ ಹಾಕಿದ್ದು ಬೇಯಿಸುವಾಗ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ಕುದ್ದ ಮೇಲೆ ಇನ್ನೊಂದು ಸರಿ ಲಾಸ್ಟಲ್ಲಿ ಒಗ್ಗರಣೆ ಹಾಕ್ತೀನಿ, ಮಾಡ್ಕೊಳ್ತೀನಿ. ಮಾಡಿಟ್ಟು ಸ್ವಲ್ಪ ಬಟ್ಟೆ ತೊಳೆಯೋದಿದೆ ಅಲ್ವಾ, ಹಾಗಾಗಿ ಒಗ್ಗರಣೆ ಮಾಡಿಟ್ಟೆ ಹೋಗೋಣ. ಸಾರು ಕುದಿಯೋದ್ರೊಳಗನೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಬೆಳ್ಳುಳ್ಳಿ ಒಗ್ಗರಣೆ ಮಾಡ್ಕೊಳ್ತೀನಿ. ಹಾಗೆ ಜೀರಿಗೆ, ಸಾಸಿವೆ ಮತ್ತು ಒಂದು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇವು
ಬೇಕಂದರೆ ಇಂಗು ಕೂಡ ಹಾಕ್ಕೋಬೋದು. ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋಣ ಇದ್ದೀನಿ. ಸ್ಟವ್ ಆಫ್ ಮಾಡ್ಕೊಳ್ಳೋಣ, ಸಾಕು. ಒಗ್ಗರಣೆ ರೆಡಿ ಆಯಿತು. ಇವು ಸ್ವಲ್ಪ ಸ್ಲೋ ಅಲ್ಲಿ ಇಟ್ಟಿದ್ದೀನಿ, ಕುದೀಲಿ. ಇನ್ನೇನು ರೆಡಿ ಆಯಿತು. ಪಾತ್ರೆಗಳು ನೋಡಿ ಸ್ವಲ್ಪನೇ ಇದೆ, ಅಷ್ಟೇನು ಗಲೀಜಿಲ್ಲ. ಇಷ್ಟು ತೊಳೆ
ಪಾತ್ರೆ ಎಲ್ಲ ತೊಳೆದು ಆಯಿತು. ಇನ್ನು ಬಟ್ಟೆ ನೆನೆಸಿಟ್ಟಿದ್ದೆ, ಬಟ್ಟೆ ತೊಳೆಯೋದಿದೆ. ಅಡುಗೆ ಆದರೆ ಆಮೇಲೆ ಬಟ್ಟೆ ತೊಳೆದ್ರೆ ಆಯಿತು ಅಂತ ನೆನೆಸಿಟ್ಟಿದ್ದೀನಿ. ಸಾಂಬಾರು ಕೂಡ ರೆಡಿ ಆಗ್ತಾಯಿದೆ, ನೋಡ್ಬೋದು ಫ್ರೆಂಡ್ಸ್, ಕುದೀತಾ ಇದೆ.
ನೋಡಿ, ಯಾಕೆ ಹಿಂಗಾಗಿದೆ? ಅಷ್ಟು ಉಪ್ಪು ಕಡಿಮೆ ಆದರೆ ಈ ಥರ ಉಪ್ಪು ಬರುತ್ತೆ ಅಂತಾರೆ.
ಈ ಥರ ಉಕ್ಕು ಬಂದರೆ ಉಪ್ಪು ಕಡಿಮೆ ಆಗಿದೆ ಅಂತಾರೆ, ಹಾಗಾಗಿ ಇನ್ನು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ಅಂತ
ಸ್ವಲ್ಪ ಉಪ್ಪು ಹಾಕೋಣ, ಉಪ್ಪು ಹಾಕೋಣ.
ಸ್ವಲ್ಪನೇ ಹಾಕಿದ್ನಲ್ವ, ಹಾಗಾಗಿ ಇನ್ನು ಸ್ವಲ್ಪ ಉಪ್ಪು ಹಾಕಿ ಒಗ್ಗರಣೆ ಮಾಡಿಟ್ಟಿದ್ದೇನಲ್ವ, ಅದನ್ನು ಹಾಕಿದರೆ ಸಾಂಬಾರು ರೆಡಿ ಆಗುತ್ತೆ. ಸಣ್ಣ ಉರಿಯಲ್ಲಿ ಇಟ್ಟಿದ್ದೀನಿ. ಇವಾಗ ನಾನು ಒಗ್ಗರಣೆ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸು, ಅಡುಗೆ ಎಲ್ಲ ಆಯಿತು. ಸಂಜೆ ಅಡುಗೆ ಮಾಡೋ ಹಾಗೇನಿಲ್ಲ, ಸಾಂಬಾರು ಪಲ್ಯ ಇರುತ್ತೆ. ಬೇಕಂದರೆ ಸ್ವಲ್ಪ ಅನ್ನ ಮಾಡ್ಕೋಬೇಕು, ಮಾಡಿದರೆ ಮುದ್ದೆ ಮಾಡ್ತೀನಿ. ರೊಟ್ಟಿ ಇದೆ, ನೋಡೋಣ ಏನು ಮಾಡೋದು ಅಂತ. ಮುದ್ದೆ ಬೇಡ ಅಂದರೆ ಬರೀ ಅನ್ನ ಮಾಡ್ತೀನಿ, ರೊಟ್ಟಿ ಇರುತ್ತಲ್ವ ಹಾಗಾಗಿ. ಇವಾಗ ಬಟ್ಟೆ ವಾಶ್ ಮಾಡೋದಿದೆ ಫ್ರೆಂಡ್ಸ್, ಬಟ್ಟೆ ಒಂದು ತೊಳೆದು ಹಾಕ್ತೀನಿ. ಹಸ್ಬೆಂಡು ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿದರು, ಹಾಗಾಗಿ ನಾನು ಅಡುಗೆ ಮಾಡಿದೆ. ರೊಟ್ಟಿ ಇದೆ ಇದೆ ಮತ್ತೆ ಬರಲ್ಲ ಅಂತ ಫೋನ್ ಮಾಡಿದರು. ನಾನು ಫೋನ್ ಮಾಡಿದ್ದೆ ಮಧ್ಯಾಹ್ನ ಒಂದು ಗಂಟೆ ಆದಮೇಲೆ, ಬರಲ್ಲ ಅಂತ ಹೇಳಿದರು. ಹಾಗಾಗಿ ನಾನು ಇವಾಗ ಅನ್ನ ಮಾಡಲಿಲ್ಲ, ಸುಮ್ಮನೆ ಏನಕ್ಕೆ ಅಂತ ರಾತ್ರಿಗೆ ಮಾಡಿದ್ರಾಯ್ತು ಅಂದು. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ರೊಟ್ಟಿ ಇದ್ದಾವೆ, ಸ್ವಲ್ಪ ಅನ್ನ ಇದೆ ನೈಟ್ ಮಾಡಿರೋದು, ಅದೇ ಆಗುತ್ತೆ ನನಗೆ. ರೊಟ್ಟಿ ಉಳಿದ್ರೆ ನಾನು ಈ ರೀತಿ ಬಿಸಿ ಪಾತ್ರೆಗಳ ಮೇಲೆ ಇಟ್ಟಿರ್ತೀನಿ, ಏನೂ ಆಗೋದಿಲ್ಲ ಅವು.
ಇವಾಗ ಮಧ್ಯಾಹ್ನಕ್ಕೆ ಊಟಕ್ಕಾಗುತ್ತೆ ರೈಸು, ಅನ್ನ ಕೂಡ.
ಓಕೆ ಫ್ರೆಂಡ್ಸು, ಇವತ್ತು ನನ್ನ ಬ್ಲಾಗಲ್ಲಿ ಒಂದು ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ.
ಇವಾಗ ಮಧ್ಯಾಹ್ನಕ್ಕೆ ಊಟಕ್ಕಾಗುತ್ತೆ ರೈಸ್ ಮಾಡಿದ್ದೀನಿ, ಅನ್ನ ಕೂಡ.
ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you.